ಫಸ್ಟಿಗೆ ಸೌಂಡು ಕೇಳಿ. ಹೊರಗಡೆ ರೋಸ್ಟಾಗಿ ಒಳಗಡೆ ಸ್ಮೂತಾಗಿ ಪುಷ್ಟಿದ್ದು ವಡ ಮಾಡಿದ್ದೇನೆ ನಾನು. ನಿಮಗೆ ಗೊತ್ತಿರ್ಬೋದು, ಅಂಗನವಾಡಿಯಲ್ಲಿ ಸಿಗುತ್ತೆ ಪುಷ್ಟಿ, ಅದರದ್ದು ನಾನು ವಡೆ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಟೇಸ್ಟಿಯಾದ ವಡೆ ನಿಮಗೆ ಸಿಗುತ್ತೆ. ನೀವು ಯಾರಿಗೆಲ್ಲ ವೇಸ್ಟ್ ಮಾಡಿದ್ದೀರಾ ಅಂಥವ್ರು ಸಹ ಹುಡ್ಕೊಂಡು ಬರ್ತಾರೆ ಪುಷ್ಟಿ ಪೌಡ್ರ್ ಎಲ್ಲಿದೆ ಅಂತ. ಅಂಗನವಾಡಿಯಲ್ಲಿ ಮತ್ತೊಂದು ಕೊಡಿ ಅಂತ ಹೇಳ್ತಾರೆ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. ನೋಡಿ, ಅಂಗನವಾಡಿಯಲ್ಲಿ ಸಿಗುವುದು ಪುಷ್ಟಿ ಪೌಡರ್. ತುಂಬ ಜನ ಇದನ್ನು ವೇಸ್ಟ್ ಮಾಡ್ತಾರೆ. ನಾನು ಆಲ್ರೆಡಿ ಇದನ್ನು ಲಡ್ಡು ಮಾಡಿ ನಿಮಗೆ ತೋರಿಸ್ತೇನೆ. ಸೊ ನಾ ಇದರಲ್ಲಿ ವಡೆ ಯಾವ ಥರ ಮಾಡ್ತೇನೆ ಅಂತ ಅದು ತೋರಿಸ್ತಾ ಇದ್ದೇನೆ. ತುಂಬ ಟೇಸ್ಟಿಯಾದ ವಡ. ನೀವು ಮತ್ತೊಂದು ಸತಿ ಅಂಗನವಾಡಿಯಲ್ಲಿ ಹೋಗಿ ಮತ್ತೊಂದು ಪುಷ್ಟಿ ಪೌಡರ್ ಕೊಡಿ ಅಂತ ಕೇಳಬೇಕು, ಅಷ್ಟೊಂದು ಟೇಸ್ಟಿಯಾಗುತ್ತೆ ವಡೆ. ಮೂರು ಕಪ್ಪಷ್ಟು ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒಂದು ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ ಸಣ್ಣ ಸಣ್ಣದಾಗಿ. ಒಂದು ಚಿಕ್ಕ ತುಂಡು ಸಣ್ಣ ಸಣ್ಣದಾಗಿ ಶುಂಠಿ ಕಟ್ ಮಾಡ್ತಾ ಇದ್ದೇನೆ. ಒಂದು ಸಣ್ಣದಾಗಿ ಚಿಕ್ಕ ಚಿಕ್ಕ ತುಂಡು ಮಾಡಿ ತೆಂಗಿನಕಾಯಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಕಾಯಿಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ಕರಿಬೇವು ಸೊಪ್ಪು ಹಾಕ್ತಿದ್ದೇನೆ ಸಣ್ಣದಾಗಿ ಕಟ್ ಮಾಡಿ. ಆಮೇಲೆ ಸ್ವಲ್ಪ ಬೇಕಾದರೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳಿ, ನಾನು ಹಾಕ್ತಾ ಇಲ್ಲ. ಆಮೇಲೆ ನಾನು ಹಾಕಿದೆ ಒಂದು ರೆಡ್ ಮೆಣಸು, ಕೆಂಪು ಮೆಣಸನ್ನು ಮಿಕ್ಸರ್ ಜಾರಿಗೆ ಗ್ರೈಂಡ್ ಮಾಡಿ ಹಾಕ್ತಿದ್ದೇನೆ, ಚಿಲ್ಲಿ ಫ್ಲೇಕ್ಸ್. ಆದಮೇಲೆ ನಾನು ಹಾಕ್ತಾ ಇದ್ದೇನೆ ಚಿಲ್ಲಿ ಫ್ಲೇಕ್ಸ್. ನಿಮಗೆ ಅದು ಶಾಪಲ್ಲೆಲ್ಲ ಸಿಗ್ತದೆ, ನಾನು ಇರಲಿಲ್ಲ ಅದಕ್ಕೆ, ಸೊ ನಾನೇ ಮನೆಯಲ್ಲಿ ರೆಡಿ ಮಾಡಿದೆ. ಸೊ ಇದನ್ನು ಒಳ್ಳೆ ಬಿಸಿ ಆಗಬೇಕು. ಕುದಿ ಬರುವ ಟೈಮಲ್ಲಿ ನಾನು ಒಂದು ಕಪ್ಪಷ್ಟು pushti powder ಹಾಕ್ತಾ ಇದ್ದೇನೆ. ನೋಡಿ, ಈಗ ಕುದಿ ಬರ್ತಾ ಇದೆ. ಉಪ್ಪೆಲ್ಲ ಕರೆಕ್ಟ್ ಇದೆ ಅಂತ ನೋಡಿ. ಒಂದು ಕಪ್ಪಷ್ಟು pushti powder ಹಾಕ್ತಾ ಇದ್ದೇನೆ. ಒಂದು ಕಪ್ಪಷ್ಟು ಚಿರೋಟಿ ರವೆ ಹಾಕ್ತಾ ಇದ್ದೇನೆ. ಸೊ ಇದು ಒಳ್ಳೆಯಿಂದ ಮಿಕ್ಸ್ ಆಗಬೇಕು. ಒಂದೇ ಸತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಒಂದೇ ಸತಿ ಹಾಕಿದ್ದೇನೆ. ಸೊ ಅದು ಒಂದೇ ಸತಿ ಹಾಕೋದ್ರಿಂದ ಸ್ವಲ್ಪ ಗಂಟು ಗಂಟು ಆಗುತ್ತೆ, ಮತ್ತು ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ, ಆವಾಗ ಒಳ್ಳೆ ಪರ್ಫೆಕ್ಟಾಗಿ ಆಗುತ್ತೆ. ಪಾತ್ರೆ ನಾನು ಸ್ವಲ್ಪ ಚಿಕ್ಕದಾಗಿತ್ತು, ಸ್ವಲ್ಪ ದೊಡ್ಡ ಇಟ್ಕೊಳ್ಳಿ. ನಿಮಗೆ ಎಷ್ಟು ವಡ ಬೇಕೋ ಅಷ್ಟು pushti powder ಹಾಕ್ಕೊಳ್ಳಿ. ಅಂದರೆ ತುಂಬ ಜನ ಇದ್ದರೆ ಎರಡು ಕಪ್ಪು pushti powder, ಎರಡು ಕಪ್ಪು ರವೆ ಹಾಕಿದರೆ ಆಯಿತು. ಸೊ ನೋಡಿ, ಈ ಥರ ಹಾಗೆ ಮಾಡಿದರೆ ಆಯಿತು. ಸೊ ಇದನ್ನು ನೀರೆಲ್ಲ ಫುಲ್ ಪರ್ಫೆಕ್ಟಾಗಿ ಹೋಗಬೇಕು, ಒಣಗಿ ಥರ ಆಗುತ್ತೆ. ಉಪ್ಪಿಟ್ಟು ನೀವು ತಿಂದಿರ್ಬೋದಲ್ಲ, ಅದ್ರದಿಂದ ಸ್ವಲ್ಪ ಕಡಿಮೆನೇ ಹಾಕಬೇಕು ನೀರು. ಸೊ ಇದು ಫುಲ್ ಒಣಗಿದ ನಂತರ ಒಣಗಿದ ನಂತರ ಫುಲ್ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ, ಹೋಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಒಣಗ್ತಾ ಬಂತಾ ಇದೆ, ನೀರೆಲ್ಲ ಆರ್ತಾ ಇದೆ ಅಷ್ಟು ತನಕ. ಸೊ ನೀವು ಪುಂಡಿ ಎಲ್ಲ ಮಾಡಿರೋ ನೋಡಿ, ನಾನು ಮಾಡ್ತೀರಲ್ಲ ಮನೆಯಲ್ಲಿ, ಒಬ್ಬೊಬ್ರಿಗೆ ಗೊತ್ತಿರ್ಬೋದು, ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಸೊ ನೋಡಿ, ಈಗ ನೀರೆಲ್ಲ ತುಂಬ ಒಣಗಿದೆ. ಪುನಃ ನಾನು ಸ್ವಲ್ಪ ಒಣಗಿಸ್ತೇನೆ, ಆಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ನೀವು ಟ್ರಾನ್ಸ್ಫರ್ ಮಾಡುವಾಗ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಅಂಟಾಗುತ್ತೆ ಅಲ್ವಾ. ಸೊ ಹಾಗಾಗಿ ಆಮೇಲೆ ಅದನ್ನು ತುಂಬ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಚಪ್ಪೆ ಸ್ವಲ್ಪ ಚಪ್ಪೆ ಆದ ನಂತರ ಆಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡಿ. ಇದು ಸ್ವಲ್ಪ ಬಿಸಿ ಇದೆ, ನಾನು ಬಿಸಿ ಬಿಸಿಯಲ್ಲಿ ಮಾಡ್ತಾ ಇದ್ದೇನೆ. ಟಿಫಿನ್ಗೆ ನಾನು ಸ್ನ್ಯಾಕ್ಸ್ಗೆ ಮಾಡ್ತಾಯಿದ್ದೇನೆ, ಸಾರಿ. ಸೊ ಹಾಗಾಗಿ ತೋ ಆಮೇಲೆ ನೋಡಿ, ಈ ಥರ ಉಂಡೆ ಮಾಡಿದರೆ ಆಯಿತು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ, ನಿಮಗೆ ಅಂಟ ಆಗುತ್ತೆ ಅಂತ ಅನಿಸುವಾಗ. ಸೊ ಈ ಥರ ಹೊಟ್ಟೆ ಹಾ ಮಾಡುವಾಗ ಅದು ಕೈಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಹೊಟ್ಟೆ ಮಾಡಿದರೆ ಆಯಿತು. ನೋಡಿ, ಈ ಥರ ನಾನು ಕೈಗೆ ಎಣ್ಣೆ ಹಚ್ತಾ ಇದ್ದೇನೆ. ನೋಡಿ, ಈ ಥರ ಮಾಡಿದರೆ ಆಯಿತು. ಕರೆಕ್ಟಾಗಿ ಮಾಡಿ, ಯಾಕಂದರೆ ಅದು ನಾವು ಎಣ್ಣೆಗೆ ಹಾಕು ಹಾಕುವಾಗ ಮತ್ತು ಹೊಟ್ಟೆ ಸ್ವಲ್ಪ ಚಿಕ್ಕದಾಗುತ್ತೆ, ಯಾಕಂದರೆ ಅದು ಸ್ವಲ್ಪ ಪುರಿ ಥರ ಫುಲ್ಲುತ್ತೆ, ಅಂದರೆ ಸ್ವಲ್ಪ ಮೇಲೆ ಥರ ಬರುತ್ತೆ. ಅದಕ್ಕೆ ಆಗಿ ನೋಡಿ, ಎಲ್ಲವನ್ನು ಅದೇ ಥರ ಮಾಡಿರ್ತೇನೆ ನಾನು. ತುಂಬ ಈಸಿ ಇದೆ, ತುಂಬ ಏನು ಅಂಟುವುದಿಲ್ಲ, ಸ್ವಲ್ಪ ಅಂಟುತ್ತೆ ಕೈಗೆ ಅಷ್ಟೇ. ನೋಡಿ, ಎಲ್ಲವನ್ನು ಮಾಡಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗ್ಬೋದು ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್, ಮಕ್ಕಳಿಗೆ ಟಿಫಿನ್ಗೋಸ್ಕರ ನಿಮ್ಮ ಮಕ್ಕಳಿಗೆ ಇಷ್ಟ ಇದ್ದರೆ ಪುಷ್ಟಿ ಪೌಡರ್ ಒಳ್ಳೆಯದೇ ಅಲ್ವಾ ಹೆಲ್ತಿಗೆ. ಮತ್ತು ಅದಕ್ಕೆ ನಾನು ಆಲೂಗಡ್ಡೆ ಹಾಕಿದ್ದೇನೆ, ಅದರಿಂದ ಇನ್ನೂ ಟೇಸ್ಟಿ ಜಾಸ್ತಿ ಬರುತ್ತೆ. ಮತ್ತು ರವೆ ಹಾಕಿದ್ದೇನೆ. ಸೊ ಹಾಗಾಗಿ ಮಕ್ಕಳು ಪುಷ್ಟಿ ಪೌಡ್ರ್ ಕೊಟ್ಟರೆ ಈ ಥರ ತಿನ್ನೋದಿಲ್ಲ, ಈ ಥರ ಎಲ್ಲ ಸ್ಪೆಷಲ್ ಸ್ಪೆಷಲ್ ಮಾಡಿ ಕೊಟ್ಟರೆ ತಿಂತಾರೆ. ಎಣ್ಣೆಗೆ ಹಾಕಿದ ನಂತರ ಎಣ್ಣೆ ತುಂಬ ಬಿಸಿ ಆಗಲಿ, ಆಟೋಮೆಟಿಕ್ಕಾಗಿ ಅದೇ ಮೇಲೆ ಬರುತ್ತೆ. ಆದ ಮೇಲೆ ಉಲ್ಟ ತಿರುಗಿಸಿ, ಬ ಪದೇ ಪದೇ ಚಮಚ ಹಾಕಲಿಕ್ಕೆ ಹೋಗಬೇಡಿ. ಒಂದು ಸತಿ ಮೇಲೆ ಬಂದ ನಂತರ ಉಲ್ಟ ಮಾಡಿದರೆ ಆಯಿತು. ಮತ್ತೊಂದು ಸತಿ ಬ್ರೌನ್ ಕಲರ್ ಆದರೆ ತೆಗ್ ತೆಗೆದು ಬಿಡಿ. ನೋಡಿ, ಈ ಥರ ಬ್ರೌನ್ ಆದರೆ ಸಾಕು. ನೋಡಿ, ನಾನು ತೆಗೆದಿದ್ದೇನೆ. ಎಲ್ಲವನ್ನು ಅದೇ ಥರ ಮಾಡಿ ಚಟ್ನಿ ಇಲ್ಲಾದರೆ ಸಾಸ್ ಒಟ್ಟಿಗೆ ತಿನ್ನಿರಿ. ಚಟ್ನಿ ನೀವು ದೋಸೆಗೆ ಮಾಡ್ತಿರಲ್ಲ, ಅದು ಚಟ್ನಿ ಆಗ್ಬೋದು, ಇಲ್ಲಾದರೆ ಸಾಸ್ ಹಾಕಿ ಕೊಡಿರಿ ಮಕ್ಕಳಿಗೆ. ಟಿಫಿನ್ ಆದರೆ ಚಟ್ನಿ ಮಾಡಿ ಕೊಡಿರಿ. ಸಾಯಂಕಾಲ ಸ್ನ್ಯಾಕ್ಸ್ಗೆ ಆದರೆ ಸಾಸ್ ಕೊಡಿರಿ. ಯಾವುದು ಇಷ್ಟ ಉಂಟು ಅದು ಮಾಡಿ. ನೋಡಿ, ಯಾವ ಥರ ಕರ್ಕುರ ಅಂತ ಆಗ್ತಾಯಿದೆ, ಸೌಂಡ್ ಬರ್ತಾ ಇದೆ. ತುಂಬಾ ಟೇಸ್ಟಿಯಾಗಿರುತ್ತದೆ. ಅಷ್ಟೊಂದು ಟೇಸ್ಟಿ ವಡೆ ನೀವು ಯಾವತ್ತೂ ತಿಂದಿರಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ತೆಂಗಿನಕಾಯಿ, ಬಟಾಟೆ ಅದೆಲ್ಲ ಮಿಕ್ಸ್ ಬಾಯಲ್ಲಿ ಸಿಗುವಾಗ ವಾವ್, ಹೇಳೋದು ಬೇಡ. ಬಿಸಿ ಬಿಸಿಯಾಗಿರುವಾಗ ತಿನ್ನಿ.